ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಸ್ನೇಹಿತರೆ, ಇವತ್ತ ಸಿರಿಧಾನ್ಯಗಳಲ್ಲಿ ಮಾಡುವಂತ ಹೊಸ ಒಂದು ರೆಸಿಪಿನ ಶೇರ್ ಮಾಡ್ಕೋತೇವೆ ನೋಡ್ರಿ. ಯಾವ್ದು ಆಂಟಿ ಅದ ರೆಸಿಪಿ?
ಇವತ್ತಿನ ಸ್ಪೆಷಲ್ ಅಂತಂದ್ರ ಇವತ್ತ ನವಣಕ್ಕಿ ಆಮೇಲೆ ಶೇಂಗಾ ಮಿಕ್ಸ್ ಮಾಡಿ ಹಲ್ವಾ ಮಾಡಕತ್ತೇವಿ ಮಾದೇವಿ.
ಹ್ಮ್
ಆ, ಇದೊಂಥರ ಹಳೆ ಅಡಿಗೆ. ಈಗಿನ ಹೆಚ್ಚಾಗಿ ಈಗಿನ ಜನ ಇದನ್ನ ಮಾಡೇ ಇಲ್ಲ. ಆದಷ್ಟು ನನಗಂತೂ ನನಗ್ ಗೊತ್ತಿದ್ದ ಮಟ್ಟಿಗೆ ಯಾರು ಮಾಡಿಲ್ಲ. ಹಿಂಗಾಗಿ ಇದ್ರದ ವಿಶೇಷವಾಗಿ ರೆಸಿಪಿನ ಮಾಡಿ ತೋರ್ಸಂತ ಬಂದೇವಿ. ಹಂಗ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗತ್ತಲ್ಲ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ, ನವಣಕ್ಕಿ ಹಂಗ ಶೇಂಗಾ ಹಲ್ವಾ ಹೆಂಗ ಹೆಂಗ ಆಕತಿ ಅಂತೇಳಿ ನೋಡ್ಬಿಡೋಣಂತ. ಒಲಿ ಪೂಜೆ ಮಾದೇವಿ.
ಹಾ, ಒಲಿ ಪೂಜೆ ಮಾಡ್ಕೊಂಡು ನೋಡ್ರಿ.
ಹಾ,
ನವನಕ್ಕಿ ಕುದ್ಸಾಕ ನೀರ್ ಹೆಸರಿಡಾಕತ್ತ ನೋಡ್ರಿ.
ನೀರಿಡುವ ಬಡ ಬಡ. ಹ್ಮ್
ನವನಕ್ಕಿ ಒಂದು ಗ್ಲಾಸ್ ನಾವ್ ನೋಡ್ರಿ.
ಒಂದು ಗ್ಲಾಸ್ ನವಣಕ್ಕಿಲ್ಲ
ಹ್ಮ್
ಹಣ್ಣ ಕುದಿಬೇಕನ್ವ ಹೇಗಿದೆ?
ಹಾ ಆಂಟಿ, ಹಣ್ಣಾಗಿ ಕುದಿಬೇಕು ನೋಡಿ, ತೆನೆ ಹೊಡಿಯಂಗ.
ಹಾ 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 ಕುದಿ ಹತ್ತೈತೆ ಮಾದೇವಿ.
ಹಾ, ಕುದಿ ಆತತ್ ನೋಡ ಆಂಟಿ, ಇನ್ನೂ ಕುದಿಬೇಕಿದೆ.
ಹಾ, ಚಲೋ ಹೊತ್ನ್ಯಾಗ ಹಣ್ಣಾಗಿ ಒಂಥರ ತಲೆ ಒಡೆದು ಕಿಚಡಿ ಹಂಗ ಕುದಿಬೇಕು ನೋಡು ಪೂರ್ತಿ.
ಹ್ಮ್, ಕಿಚಡಿಗೆ ಕುದಿತೈತಲ್ಲ, ಹಂಗ ಕುದಿಬೇಕು.
ಹ್ಮ್
ರೆಡಿ ಆತನ್ ಆಂಟಿ ಇದು ಅನ್ನ?
ಅನ್ನ ಇದು ಕಿಚಡಿ ಪೂರ್ತಿ ಅನ್ನ ಕುದ್ದತ್ ಮಾದೇವಿ.
ಹ್ಮ್
ಇವಾಗ ಬೆಲ್ಲ ಹಾಕ್ತಾರ ನೋಡ್ರಿ.
ಹ್ಮ್ ಈಗ ಹಿಂಗ ಅನ್ನ ಎಲ್ಲ ಆದಾಗ ಇದಕ್ ಬೆಲ್ಲ ಹಾಕಿ ಇಲ್ಲೇ ಕುದಿಸ್ಬೇಕನ ಆಂಟಿ ಇದನ್ನ ಒಲಿ ಮೇಲನ?
ಹಾ, ಇಲ್ಲೇ ಒಲಿ ಮ್ಯಾಲನ ಕುದಿಸ್ಬೇಕ ಹಲ್ವಾ.
ಹ್ಮ್
ಎಲ್ಲ ಒಲಿ ಮ್ಯಾಗ ಇಟ್ಟ ಕುದ್ದ ಆಮ್ಯಾಗ ಕೆಳಗೆ ಕೆಳಗೆ ಇಳುವುದು ಅದನ್ನ.
ಹ್ಮ್
ಇದು ಒಂದ್ ಗ್ಲಾಸ್ ನಾವು ಅಕ್ಕಿ ತಗೊಂಡಿದ್ವಲ್ಲ ನವಣಕ್ಕಿನ, ಎರಡು ಗ್ಲಾಸ್ ಅಷ್ಟು ಬೆಲ್ಲ ತಗೊಂಡದ.
ಹ್ಮ್ ಹ್ಮ್
ಇವಾಗ ಪೂರ್ತಿಯಾಗಿ ನವಣಕ್ಕಿ ಆಮೇಲೆ ಬೆಲ್ಲ ಪೂರ್ತಿ ಎಲ್ಲ ಕುದ್ದು ಕರ್ಕೊಂಡತ್ ನೋಡ್ರಿ. ಬೆಲ್ಲ ಹಾಕಿದ್ದು ಪೂರ್ತಿ ಈಗ ಹಿಂಗಾಗೈತಿ. ಇನ್ನು ಇದಕ್ಕೆ ಶೇಂಗಾ ಪುಡಿ ಹಾಕ್ಬೇಕು. ಇದಕ್ಕೇನು ತುಪ್ಪ ಮತ್ತು ಎಕ್ಸ್ಟ್ರಾ ಏನು ಹಾಕುವಂಥ ಅವಶ್ಯಕತೆ ಇಲ್ಲ. ಬೇಕಂದ್ರೆ ಗೋಡಂಬಿ ದ್ರಾಕ್ಷಿ ಹಾಕ್ಬೋದು. ಶೇಂಗಾ ಪುಡಿ ಏನು ಮಾದೇವಿ ಇದು?
ಆಂಟಿ ಶೇಂಗಾ ಪುಡಿ ನೋಡಿ, ಇವು ಒಂದ್ ದೀಡ್ ಗ್ಲಾಸ್ ಶೇಂಗಾ ಪುಡಿ ಅದಾವ, ಒಂದು ಅರ್ಧ ಗ್ಲಾಸ್ ಶೇಂಗಾ ಕಾಳು ಇದ್ವು.
ಹಾಂ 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 ಹಾಂ
ಅವನ್ನ ಹುರಿದು ಶಪ್ಪಿ ತೆಗೆದು ಪುಡಿ ಮಾಡಿ ಮಾಡಿ ತಗೊಂಬಂದೇವಿ.
ಹಾಂ ಸಣ್ಣಾಗಿ ಪೌಡ್ರ್ ಹಾಕ್ಬೇಕಿದು.
ಹ್ಮ್ ಈಗ ಇದನ್ನ ಇದಕ್ ಹಾಕುದ, ಹುರಿದ ತಗೋಬೇಕ ಮತ್ತ.
ಹಾಂ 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 ಒಂದು ಗ್ಲಾಸ್ ನವಣಕ್ಕಿಗೆ ಎರಡು ಗ್ಲಾಸ್ ಬೆಲ್ಲ ಹಾಕೇವಿ. ಹಂಗೆ ಒಂದೂವರೆ ಗ್ಲಾಸ್ನಷ್ಟು ಶೇಂಗಾ ಕಾಳನ್ನ ಹುರಿದು ಸಣ್ಣಗೆ ಪುಡಿ ಮಾಡಿ ತೊಗೊಂಬಂದಂಥ ಹಿಟ್ಟನ್ನ ಇದಕ್ಕೆ ಹಾಕಾಕತ್ತೇವಿ. ಈಗ ಇದು ಶೇಂಗಾದ ಪುಡಿ. ನವಣಕ್ಕಿ ಹಲ್ವಾ ಭಾರಿ ಆಕತ್ ಬಿಡ ಇದು, ನವಣಕ್ಕಿ ಶೇಂಗಾ ಪುಡಿದು.
ಹ್ಮ್ ಎರಡು ಹೆಲ್ದಿ ಫುಡ್.
ಹಾ,
ಅದು ಮಿಲೆಟ್, ಇದು ಶೇಂಗಾ, ಕಡಲೆ ಬೀಜ ಅಂತ.
ಈಗ ಒಂದು ಗ್ಲಾಸ್ ನವಣಕ್ಕಿ ಹಾಕ್ಯಾವಿಪ್ಪ ಅಂದ್ರೆ ಅದಕ್ಕೆ ಒಂದೂವರೆ ಗ್ಲಾಸ್ನಷ್ಟು ಶೇಂಗಾದ ಪುಡಿ ಬೇಕು.
ಹ್ಮ್
ಮೊದಲು ಸ್ವಲ್ಪ ಹಾಕಿದ್ವಿ ಶೇಂಗಾ ಪುಡಿನ, ಹಂಗೆ ಉಳ್ದಷ್ಟು ಶೇಂಗಾ ಪುಡಿನೂ ಈಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತತಿ. ಇಷ್ಟ ಕುದ್ದು ಕುದ್ದು ಗಟ್ಟಿ ಆಗ್ಬೇಕಲ್ಲ ಮಾದೇವಿ ಇದು.
ಹ್ಮ್ ಇದ ಕುದಿಬೇಕು ನೋಡಂಟಿ.
ಹಾಂ, ಇನ್ನೊಂದು ಸ್ವಲ್ಪ ಕುದ್ದು ಗಟ್ಟಿ ಆಗ್ಬೇಕು ಈಗ ಅದು.
ಹ್ಮ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡ್ರಿ.
ಸ್ವಲ್ಪ ಅದಕ್ಕೆ ಸವಳು ಕಡಿಮೆ ಆಗಾಕ ಉಪ್ಪು ಹಾಕ್ಬೇಕ.
ಹಂಗ ಮ್ಯಾಲ ಕುಟ್ಟಿದ ಏಲಕ್ಕಿ ಪುಡಿ, ಏಲಕ್ಕಿ ಲವಂಗ.
ಹಾಂ, ಏಲಕ್ಕಿ ಲವಂಗದ ಪುಡಿ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಉಪ್ಪು.
ಹ್ಮ್ ಉಪ್ಪು ಬಾಳ ಹಾಕಂಗಿಲ್ಲ, ರುಚಿಗೆ ತಕ್ಕಷ್ಟು ಸ್ವಲ್ಪ ಹಾಕ್ಬೇಕು
ಹಾಂ, ಅಂದ್ರೆ ಸ್ವೀಟ್ಗೆ ಆದಷ್ಟು ಈಗ ಸ ಬೆಲ್ಲದಾಗ ಸವಳದು ಇರ್ತತಲ್ಲ,
ನೋಡ್ರಿ. ಆಗಲ್ಲಿ ಹಾಕಿದ್ಕಿಂತ್ರನು ಬಿಕ್ಕೊಂತ ತೆಗಿದ
ಹಾಂ, ಬರ್ಬರ್ತಾ ಬರ್ಬರ್ತಾ ಗಟ್ಟಿ ಆಕತಿ. ಸ್ವಲ್ಪ ಕಿಚ್ಚಿ, ಹಾಂ, ಕಿಚ್ಚಿನ ಮ್ಯಾಗ ಬಿಟ್ಬಿಡೋಕೆ ಸ್ವಲ್ಪ.
ಹ್ಮ್ ಶೇಂಗಾ ಪುಡಿ ಹಾಕಿಂದ ಹವನಿ ಆಗ್ಬಿಡುತ್ತೆ.
ಹ್ಞೂ,
ಆಂಟಿ, ಶೇಂಗಾದ ಪುಡಿ ಮತ್ತ ಅದ ಬೆಲ್ಲ ಎಲ್ಲಾ ಕರೆಕ್ಟ್ ಆಗಿ ಹೊಂದ್ಕೊಳಂಗ ಒಟ್ಟು ಬಾಯಿ ಮುಚ್ಚಿ ಇದ್ರಾಗ ಬಿಡ್ತಾರ ನೋಡ್ರಿ.
ಹಾ ಹಾ ಸ್ವಲ್ಪ ಬಿಗಿಲದ.
ಯಾಕ ಆಂಟಿ ಇತ್ತ ಬಂದಿ?
ಗಾಳಿ ನೋಡಮ್ಮ ಅದೇ ಎಷ್ಟೈತಿ.
ಹೌದ್, ಗಾಳಿನ ಬಾಳ ಐತ್ ಆಂಟಿ.
ಹ್ಮ್
ಬಿಕೊಂಡತ್ತೇನ ಆಂಟಿ?
ಹಾ ಬಿಕ್ಕೊಂಡತಿ, ಒಂದ್ ಸ್ವಲ್ಪ ಗಾಳಿಗೆಲ್ಲ ಗಟ್ಟಿ ಹೊಡ್ದತಿ.
ಹ್ಮ್ ಸೇಮ್ ಶೇಂಗಾದ ಹೋಳ್ಗಿದ ಮಾಡ್ಕೊಂಡಿರ್ತೇವಲ್ಲ ಆಂಟಿ, ಅದ ಸ್ಮೆಲ್ ಬರತತ್ ನೋಡ್, ಘಮ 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 ಅಂತ.
ಇದನ್ನ ಹಾ ಹಂಗ ಕಾಣ್ತತಿ. ಆಮೇಲೆ ಇದು
ಆಂಟಿ, ಹಲ್ವಾ ರೆಡಿ ಆಗೈತೆ?
ಹಾ ಹಲ್ವಾ ರೆಡಿ ಆತ್ ನೋಡುವ.
ಹ್ಮ್ ತೆಗಿತೀರಾ?
ರೆಡಿ ಆತ್ ನೋಡ್ ಮಾದೇವಿ. ನವಣಕ್ಕಿ ಮತ್ತು ಶೇಂಗಾ ಹಲ್ವಾ ಅತ್ಯಂತ ಒಂಥರ ಆರೋಗ್ಯಕರವಾದ ಹಲ್ವಾ ಇದು. ಇದನ್ನು ಶುಗರ್ ಪೇಷಂಟ್ಗಳಿಗೆಲ್ಲ ಮಾಡಿಕೊಟ್ರೆ ಅವ್ರಿಗೆ ಭಾಳ್ಗೆ ಹೆಲ್ತ್ಗೆ ಭಾಳ ಅಂದ್ರೆ ಭಾಳ ಹೆಲ್ತ್ಗೆ ಒಳ್ಳೇದಾಕತಿ. ಮನ್ಯಾಗ ಯಾರ ಶುಗರ್ ಪೇಷಂಟ್ ಇದ್ರೆ ಇದನ್ನು ಮಾಡ್ಕೊತ ತಿನ್ಬೋದು. ಗಣಿಕಲ್ಲಪ್ಪಜ್ಜ, ಕುಟುಂಬ ಉತ್ತಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳೆದೇವ, ತಾಯಿ, ಗಣಪಮ್ಮ ಎಲ್ಲ ಸ್ನೇಹಿತರೆ, ಇವತ್ತಿನ ವಿಶೇಷವಾದಂತಹ ನವಣಕ್ಕಿ ಶೇಂಗಾ ಪುಡಿದ ಹಲ್ವಾ ರೆಡಿ ಆಗೈತಿ
ಹಳೆ ಕಾಲದ ರೆಸಿಪಿ ಆದಂತ ನವಣಕ್ಕಿ ಹಲ್ವಾನ ಮಾಡಿ ಮಾಡಿವಿ. ಯಾವ ರೀತಿ ಆತಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ಯಾರ್ಯಾರೆಲ್ಲ ವಿಡಿಯೋನ ನೋಡ್ತೀರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ, ಹಲ್ವಾ ಹೆಂಗಾಗೈತೆ ಅಂತ ನೋಡ್ಬಿಡೋಣಂತೆ.
ನೋಡೋಣ. ಭಾಳ ಮಸ್ತ್ ಅಂದ್ರೆ ಭಾಳ ಮಸ್ತ್ ಆಗೈತಿ. ಅಷ್ಟು ಆರೋಗ್ಯಕರವಾದಂತ ನವಣಕ್ಕಿ ಆಮೇಲೆ ಶೇಂಗಾ ಪುಡಿ ಹಲ್ವಾ ಸೂಪರ್ ಆಗೈತಿ. ಟೇಸ್ಟ್ನು ಅಷ್ಟು ಮಸ್ತ್ ಆಗೈತಿ.
ಭಾರಿ ಆಗೈತೆ ನೋಡ್ರಿ, ಮಸ್ತ್ ಟೇಸ್ಟ್ ಐತಿ.
ಹ್ಮ್ ಯಾರಿಗೆಲ್ಲ ಗೊತ್ತಿಲ್ಲಲ್ಲ ನಿಮ್ಮ ಮನ್ಯಾಗ ನೀವು ಒಂದ್ಸರಿ ಟ್ರೈ ಮಾಡ್ರಿ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬಹುದು. ಬರ್ರಿ ಎಲ್ಲರೂ ಹಲ್ವಾ ತಿನ್ನೋಣಂತ.